ಸಸ್ಪೆನ್ಸು, ಏನಾಗ್ಬೋದು ಏನಾಗ್ಬೋದು ಅನ್ನೋದು ಒಂದು ತೋರಿಸ್ತಾರೆ ಸಿನಿಮಾಲಿ. ಆ್ಯಂಡ್ I think ಒಂದು ಸೆಕೆಂಡ್ ಹಾಫು, ಒಂದು ಸಿನಿಮಾನಲ್ಲಿ ಒಂದು ಕ್ಲೈಮ್ಯಾಕ್ಸ್, ಒಂದು ಸೆಕೆಂಡ್ ಹಾಫ್ ಅಂತ ನಾವು ಏನು ಕರಿತೀವಿ, ಅದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಫಸ್ಟ್ ಹಾಫಲ್ಲಿ ಎಂಟರ್ಟೈನ್ಮೆಂಟು, ಒಂದು ಕತೆ ಅಂತ ಸ್ಟಾರ್ಟ್ ಆಗುತ್ತೆ, ಒಂದು ಓಪನಿಂಗ್ ಅಂತ ಇರುತ್ತೆ. ಬಟ್ ಇಂಟರ್ವೆಲ್ ಬ್ಲಾಕು ಏನಾಗ್ಬೋದು, ಇದು ಕತೆ ಎಲ್ಲಿಗೆ ತೊಗೊಂಡೋಗುತ್ತೆ ಅಂತ ಒಂದು ಇಂಟರ್ವೆಲ್ ಬ್ಲಾಕು ಎಷ್ಟು ಮುಖ್ಯನೋ ಅದು ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಡೈರೆಕ್ಟರ್ ಕಿರಣ್ ಅವರು. ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಕ್ಲೈಮ್ಯಾಕ್ಸು ನನಗೆ ತುಂಬ ಇಷ್ಟ ಆಗಿದ್ದು, ಒಂದು ಟ್ವಿಸ್ಟ್. ಒಂದು ಸಿನಿಮಾ ಹಿಂಗೆ ಕುತ್ಕೊಂಡು ಹಿಂಗೆ ನೋಡುವಾಗ ಸಡನ್ನಾಗಿ ಹಿಂಗೆ ಎದ್ದು ನೋಡ್ತೀವಿ, ಲೈಕ್ ಏನಪ್ಪ ಹಿಂಗೆ ಆಗ್ತಿದೆಯಾ ಅಂತ. ಸೊ I think ಅದು ಸೆಕೆಂಡ್ ಹಾಫಲ್ಲಿ Suthradaari ಸಿನಿಮಾಲಿ ಇದೆ. ಆ್ಯಂಡ್ ಪ್ರತಿಯೊಬ್ಬರು ಪರ್ಫಾರ್ಮೆನ್ಸು, ಅಪೂರ್ವ ಅವರಾಗಿರ್ಬೋದು, ಆಮೇಲೆ ಮೊದಲನೇ ಬಾರಿಗೆ Chandan Shetty ನಾಯಕ ನಟನಾಗಿ ಈ ಸಿನಿಮಾ ನಟಿಸಿದ್ದಾರೆ. So wishing him all the very best. ಅವ್ರೊಂದು post ಹಾಕಿದ್ರು, ಅದು ಎಷ್ಟೋ ವರ್ಷಗಳ ನಂತರ ಅವರು ಗಾಂಧಿನಗರದಲ್ಲಿ ಅವ್ರದ್ದೊಂದು ಕಟೌಟ್ ಬಂದೈತಂತ. ಸೊ ಖುಷಿ ಆಗ್ತದೆ ಅವರ ನಾಯಕ ನಟನಾಗಿ ಈ ಸಿನಿಮಾಲಿ ಅಭಿನಯಿಸಿದ್ದಾರೆ. ಆ್ಯಂಡ್ ಫಸ್ಟ್ ಸಿನಿಮಾ ಅಂತ ಹೇಳೋಕ್ಕೆ ಆಗಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ್ಯಂಡ್ ಒಂದು ಪೊಲೀಸ್ ಪಾತ್ರದಲ್ಲಿ ಮಾಡೋದಂತೂ ಮೊದಲನೇ ಸಿನಿಮಾಗೆ I think it's a very tough job, but he's carried it very well. So wishing him all the very best, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಅಪೂರ್ವ ಅವರು, ಒಂದು ಸಿನಿಮಾ ಅವ್ರ ಜೊತೆಗೆ ಆ್ಯಕ್ಟ್ ಮಾಡಿದ್ದೀನಿ. ಬಟ್ ಈ ಸಿನಿಮಾಲಿ ಒಂದು ಗ್ಲ್ಯಾಮರ್ ಆಗಿರ್ಬೋದು, ಇಲ್ಲ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆಗಿರ್ಬೋದು, ಸೆಂಟಿಮೆಂಟ್ ಆಗಿರ್ಬೋದು, ಮೂರು ಶೇಡ್ ಇರೋಂಥ ಒಂದು ಪಾತ್ರದಲ್ಲಿದ್ದಾರೆ. ಆ್ಯಂಡ್ Navarasan ಸರು ಪ್ರೊಡ್ಯೂಸರು, ಅನ್ಎಕ್ಸ್ಪೆಕ್ಟೆಡು, ಯಾಕಂದರೆ ಬರೀ ಇದಕ್ಕೆ ಹಣ ಹಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇದರಲ್ಲಿ ನಟನೆ ಮಾಡಿದ್ದಾರೆ. ಸೊ ಅವ್ರಿಗೂ ಅಷ್ಟೇ ಒಂದು ಇನ್ವೆಸ್ಟಿಗೇಷನ್ ಪಾರ್ಟ್ ಬರುತ್ತೆ ಚಂದನ್ ಅವ್ರದ್ದು ಮತ್ತು ಅವ್ರದ್ದು, Navarasan ಅವ್ರದ್ದು. ತುಂಬ ಚೆನ್ನಾಗಿ ಮೂಡಿ ಬಂದೈತೆ ಅದು. ಆ್ಯಂಡ್ ವೆರಿ ನೈಸ್ ಒಂದು ಮೇಕಿಂಗ್ ಆಗಿರ್ಬೋದು ಅದಕ್ಕೆ, ಆ್ಯಂಡ್ ಒಂದು ಆ್ಯಕ್ಟಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಮೂಡಿ ಬಂದೈತೆ. ಆ್ಯಂಡ್ ಸಿನಿಮಾದ making PKS Das sir, I think he's done a fantastic job. ಪ್ರತಿಯೊಂದು ಫ್ರೇಮನ್ನು ತುಂಬ ಸುಂದರವಾಗಿ ತೋರಿಸಿದ್ದಾರೆ. So wishing the entire team all the very best. ಪ್ರತಿಯೊಬ್ಬರನ್ನು ಸಿನಿಮಾನಲ್ಲಿ ಯಾರು ಮಾಡಿದಾರೋ, ಬ್ಯಾಕ್ಗ್ರೌಂಡ್ ಸ್ಕೋರ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಸಾಂಗ್ಸ್ ಆಗಿರ್ಬೋದು. I think opening ಎರಡು ಸಾಂಗ್ ಅಂತೂ ತುಂಬ ಕ್ಯಾಚಿ ಆಗಿದೆ. I think ಒಂದು ಸಿನಿಮಾಗೆ ಒಂದು ಇನ್ವಿಟೇಷನು ಸಾಂಗ್ ಅಂತ ನೀವು ಹೇಳ್ತೀವಿ, ಈ ಸಿನಿಮಾನಲ್ಲಿ I think ಒಂದು ಒಳ್ಳೆ ಇನ್ವಿಟೇಷನ್ ಅಂದರೆ songs. So wishing the entire team all the very best. Songs ತುಂಬ ಚೆನ್ನಾಗಿ ಬಂದೈತೆ. ಹಾಗೂ ನನ್ನ ಗೆಳೆಯರಾದ ಸಂಜಯ್ ಗೌಡರು ಅವರು ಆ್ಯಕ್ಟ್ ಮಾಡಿದ್ದಾರೆ ಸಿನಿಮಾಲಿ. So wishing him also all the best. And ಪ್ರತಿಯೊಬ್ಬರು ಕಲಾವಿದರಿಗೂ ಎಲ್ಲ ಒಳ್ಳೇದಾಗಲಿ. Suthradaari ಸಿನಿಮಾನ ದಯವಿಟ್ಟು ಥಿಯೇಟ್ರಲ್ಲಿ ಬಂದು ನೋಡಿ. ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ ಎಲ್ಲ ಕಡೆ, ಒಂದು ಒಳ್ಳೆ ಟಾಕ್ ಇದೆ ಸಿನಿಮಾ ಬಗ್ಗೆ. ಸೊ ದಯವಿಟ್ಟು ಬಂದು ಸಿನಿಮಾ ನೋಡಿ. ನಿಮ್ಮ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಸದಾ ಈ ಚಿತ್ರತಂಡ ಇರಲಿ. Thank you.
Yeah, first of all songs ಬಗ್ಗೆ ನಾನು ಮಾತಾಡಲೇಬೇಕು. ಸಾಂಗ್ಸ್, ಎರಡು ಸಾಂಗ್ ನನಗಂತೂ ಪರ್ಸನಲಿ ತುಂಬಾ ಇಷ್ಟ ಆಯಿತು. ಆ್ಯಂಡ್ ರೈಟ್ ನಾವು ತುಂಬ ಟ್ರೆಂಡಿಂಗ್ ಆಗಿದೆ ಕೂಡ. Chandan Shetty ಅವ್ರಿಗೆ I think is already one, ಅವರು ಇಷ್ಟೊಂದು ಸಾಂಗ್ಸ್ ಇಷ್ಟು ದಿವಸ ಹಿಟ್ ಕೊಟ್ಕೊಂಡು ಬಂದಿದ್ದಾರೆ. ಸೊ ಈ Suthradaari ಸಿನಿಮಾದಲ್ಲಿ ಆ್ಯಕ್ಟಿಂಗ್ನ ಕೂಡ ಅವರು ಪ್ರೂವ್ ಮಾಡ್ಕೊಂಡಿದ್ದಾರೆ. ಅವ್ರು ಇವಾಗಿನ ಹೇಳ್ತಾ ಇದ್ರು, ನನ್ನ first movie, I have tried my best ಅಂತ. But on screen it doesn't feel like ಇದೊಂದು ಮೊದಲನೇ ಸತಿ ಅವ್ರು ಆ್ಯಕ್ಟ್ ಮಾಡಿರೋದು ಅಂತ.
On the whole ಒಂದು ಸಿನಿಮಾ ನೋಡಿದ್ರೆ ಸಸ್ಪೆನ್ಸ್, ಈ ಸೂಸೈಡ್ ಅನ್ನೋ ಒಂದು ಅಂಶನ ಯಾವ್ಯಾವ ರೀತಿ ಅನ್ನೋದ್ರಲ್ಲಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಆಡಿಯನ್ಸ್ಗೆ ಓ ಈ ಥರನೂ ಇದೆಯಾ ಅನ್ನೋದೊಂದು ಕ್ವೆಶನ್ ಮಾರ್ಕ್ ಬಂದೇ ಬರುತ್ತೆ. ಆ್ಯಂಡ್ ಆಲ್ಸೋ Navarasan ಸರ್ ಬಗ್ಗೆ ಹೇಳಬೇಕು ಅಂದರೆ, we didn't expect. Actually ನಾವು ಸ್ಟಾರ್ಟಿಂಗ್ ಮಾತಾಡಬೇಕಾದ್ರೆ, "Oh, I thought he's a producer" ಅಂದ್ಕೊಂಡ್ಕೊಂಡು ಅಷ್ಟೇ ಬಂದ್ವಿ. ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಎಲ್ಲರಿಗೂ ಬಿಸ್ಕೆಟ್ ತಿನ್ಸಿದ್ದಾರೆ. ಯಾ, ಆ್ಯಂಡ್ ನನಗೆ ವೆರಿ ಪರ್ಸ್ನಲ್ ಆಗಿ ಕೂಡ ನಮ್ಮ ಅದಕ್ಕೂ ಅವ್ರ ಇಡೀ ಟೀಮ್ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಸೊ ಇದೇ ಥರ ಎಲ್ಲರೂ ಕನ್ನಡ ಚಿತ್ರರಂಗದಲ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಬಂದ್ರೆ ಸಿನಿಮಾ ಖಂಡಿತವಾಗ್ಲೂ ಗೆಲ್ಲುತ್ತೆ. And congratulations the whole team. Already ಸಕ್ಸಸ್ನ ನಾವು ಎಲ್ಲರ ಮುಖದಲ್ಲೂ ನೋಡ್ತಾ ಇದ್ದೀವಿ and everybody are happy and ತುಂಬ ಒಳ್ಳೆ ರಿವ್ಯೂ ಬಂದಿದೆ ಸಿನಿಮಾಗೆ ಕೂಡ. And all the very best. Thank you.
ಅದರಲ್ಲಿ ನಮ್ಮ Navarasan ಪ್ರೊಡ್ಯೂಸ್ ಮಾಡಿ ಒಂದು ಮೇಯ್ನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಜೊತೆ ನನ್ನ ಗೆಳೆಯ ಬಿಗ್ ಬಾಸ್ ಮೇಟ್ Chandan Shetty ಅವನು ಹೀರೋವಾಗಿ ಮಾಡಿದ್ದಾರೆ. ಜೊತೆ ಅಪೂರ್ವ ಅವರು ಮಾಡಿದ್ದಾರೆ. ತುಂಬ ಒಂದು ಎಂಟರ್ಟೈನಿಂಗ್ ಸಾಂಗ್, ಒಂದು ಎರಡು ಸಾಂಗ್ ತುಂಬ ಚೆನ್ನಾಗಿ ಪಿಕ್ಚರೈಸ್ ಮಾಡಿದ್ದಾರೆ. ಒಂದು ಬ್ಯೂಟಿಫುಲ್ ಕ್ರೈಮ್ ಥ್ರಿಲ್ಲರ್. ಅದರಲ್ಲಿ ಒಂದು ತುಂಬ ಆಕ್ಯುಪೈಡ್ ಆಗಿರುತ್ತೆ, ಇಡೀ ಸಿನಿಮಾ ಆಕ್ಯುಪೈಡ್ ಆಗಿರುತ್ತೆ. ಕೊನೆ ಒಂದು 15 ಮಿನಿಟ್ಸಲ್ಲಿ ಮಾತ್ರ ಸಸ್ಪೆನ್ಸ್ ಏನು ಅನ್ನೋದು ರಿವೀಲ್ ಆಗುತ್ತೆ. Overall, it is a very good film. It will entertain you. Don't.
Suthradaari movie celebrity ಶೋನ ಮುಗಿಸ್ಕೊಂಡು ಬಂದ್ವಿ. ಮೂವಿ ತುಂಬ ಕ್ಯೂರಿಯಸ್ ಆಗಿದೆ. ಎಂಡಿಂಗಿಂದ ಲಾಸ್ಟ್ವರೆಗೂ ಎಲ್ಲೂ ಬೋರ್ ಆಗಲ್ಲ. ಏನಾಗುತ್ತೆ ಮುಂದೆ, ಏನಾಗುತ್ತೆ ಅಂತ ನೋಡಬೇಕಂತ ಅನ್ನಿಸುತ್ತೆ. And specially my good friend Chandan ಅವರು, ಅವ್ರ ಆ್ಯಕ್ಟಿಂಗ್ ಸ್ಕಿಲ್ಸ್ನ ನಾನು ನೋಡಿರಲಿಲ್ಲ, ಬಟ್ ತುಂಬ ಚೆನ್ನಾಗಿ ನ್ಯಾಚುರಲ್ಲಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಇನ್ನೊಂದು ಸ್ಪೆಷಾಲಿಟಿ ಅಂತಂದರೆ ಪ್ರೊಡ್ಯೂಸರ್ Navarasan ಸರ್ ಅವರು ಕೂಡ ಈ ಚಂದನ್ ಜೊತೆ ಆ್ಯಕ್ಟ್ ಮಾಡಿದ್ದಾರೆ. ಸೊ ಇವರಿಬ್ಬರು ಪ್ರೊಡ್ಯೂಸರ್ ಆ್ಯಂಡ್ ಹೀರೋ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. I think ಎಲ್ಲರೂ ಒಂದ್ಸಲ ಬಂದು ನೋಡಬೇಕಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ. ಬಂದು ಫ್ಯಾಮಿಲಿ ಜೊತೆ ಕುತ್ಕೊಂಡು ಲಾಸ್ಟ್ವರೆಗೂ ಎಂಜಾಯ್ ಮಾಡ್ಬೋದು, ನೋಡ್ಬೋದು. ಕ್ಯೂರಿಯಸ್ ಆಗಿದೆ, ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. And good luck to the whole team. Thank you.
ನಿರ್ಮಾಪಕರು, ನಿರ್ದೇಶಕರು ಹಾಗೂ ತುಂಬ ಜನ ಆರ್ಟಿಸ್ಟ್ಗಳನ್ನೆಲ್ಲ ಲಾಸ್ಟ್ ಟೈಮ್ ಕರೆಯೋಕ್ಕಾಗಿಲ್ಲ. ಈ ಸತಿ ಅದಕ್ಕೆ ಕರೆದು ಒಂದು VIP screening ಮಾಡಿದ್ವಿ. VIP ಸ್ಕ್ರೀನಿಂಗಲ್ಲೂ ಇವಾಗ ಜನಗಳು ಹೆಂಗೆ ಪ್ರತಿಕ್ರಿಯೆ ನೀಡ್ತಿದ್ದಾರೆ ಎಂಟೈರ್ ಕರ್ನಾಟಕ, ಅದೇ ಥರ ಇವತ್ತು ಬಂದಿರೋಂಥ ಎಲ್ಲ VIPಗಳು ತುಂಬ ಒಳ್ಳೆ ಪ್ರತಿಕ್ರಿಯೆ ನೀಡಿದ್ದಾರೆ Suthradaari ಸಿನಿಮಾಗೆ. ದಿನ ದಿನೇ ಮಲ್ಟಿಪ್ಲೆಕ್ಸ್ಗಳಲ್ಲಾಗ್ಬೋದು, ಎಲ್ಲ ಕಡೆನೂ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. ಕನ್ನಡ ಜನತೆಗೆ ಎಷ್ಟು ಕೃತಜ್ಞತೆ ಹೇಳಿದ್ರು ಸಾಲದು. Thank you for supporting Suthradaari.
ಮಿಕ್ಕಿದ ನಮ್ಮ hero ಮಾತಾಡ.
Yes, thank you so much. Yeah, cinema ಚೆನ್ನಾಗಿ ಪಿಕಪ್ ಆಗ್ತಾ ಇದೆ. ಇವತ್ತಿಗೆ 5ನೇ ದಿವಸ. ಸೊ ಎವ್ರಿ ಡೇ ನಾವು ನೋಡ್ತಿರಂಗೆ ಶನಿವಾರಕ್ಕಿಂತ ಶುಕ್ರವಾರಕ್ಕಿಂತ ಶನಿವಾರ ಜಾಸ್ತಿ ಇತ್ತು, ಶನಿವಾರದಿಂದ ಭಾನುವಾರ, ಭಾನುವಾರದಿಂದ ಸೋಮವಾರ, ಮಂಗಳವಾರಕ್ಕೆ ಗ್ರಾಫ್ ಅಪ್ವರ್ಡ್ ಹೋಗ್ತದೆ. ಯಾರ್ಯಾರು ಆಲ್ರೆಡಿ ಸಿನಿಮಾ ನೋಡಿದ್ದೀರಾ, ಮತ್ತೊಮ್ಮೆ ಎಲ್ಲರಿಗೂ ಕೋಟಿ ಕೋಟಿ ನಮಸ್ಕಾರ. ತುಂಬ ತುಂಬ thanks. ನಿಮ್ಮ ಸಪೋರ್ಟ್ ನಾವು ಯಾವತ್ತಿಗೂ ಮರೆಯೋದಿಲ್ಲ. ಆ್ಯಂಡ್ ಇನ್ನೂ ಯಾರು ಸಿನಿಮಾ ನೋಡಿಲ್ಲ, ದಯವಿಟ್ಟು ಮಿಸ್ ಮಾಡ್ಕೋಬೇಡಿ ಥಿಯೇಟ್ರಲ್ಲಿ ಸಿನಿಮಾ ನೋಡುವಂಥ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಒಳ್ಳೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಎಲ್ಲ ನನ್ನ ಪ್ರೀತಿಯ ಆಡಿಯನ್ಸ್ಗಳಿಗೆ ಮತ್ತೊಮ್ಮೆ ಸಾಷ್ಟಾಂಗ ನಮಸ್ಕಾರಗಳು. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸಜೆಸ್ಟ್ ಮಾಡಿ, ಎಲ್ಲರೂ ಬಂದು Suthradaariನ ಎಂಜಾಯ್ ಮಾಡಿ. Thank you,
ಇವತ್ತು ಬಂದಂತಹ ಎಲ್ಲ VIPಗಳಿಗೂ thank you so much. ನಮಗೆ ತುಂಬಾ ಖುಷಿ ಇದೆ, ಯಾಕೆ ಅಂದರೆ 3-4 ಡೇಸಿಂದ ನಾವೆಲ್ಲ ಥಿಯೇಟರ್ ವಿಸಿಟ್ ಮಾಡ್ತಾ ಇದ್ದೀವಿ. ಒಂದು ಒಳ್ಳೆ ರೆಸ್ಪಾನ್ಸ್ ಇದೆ ಆಡಿಯನ್ಸ್ಗಿಂದ. ಸೊ ನಾವು ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೀವಿ ಹೇಗಿದೆ ಅವರ ರಿಯಾಕ್ಷನ್ಸ್ ಅಂತ ಹೇಳಿ. ನಿಜವಾಗ್ಲೂ ನಮಗೆ ತುಂಬಾ ಖುಷಿ ಇದೆ ಅವ್ರ ರಿಯಾಕ್ಷನ್ಸ್ ನೋಡ್ಬೋದು, ಆ ಸಸ್ಪೆನ್ಸ್ನ ಅವರು ಕ್ಯಾರಿ ಮಾಡ್ತಾ ಇದ್ದಾರೆ. ಅವರು ಅನ್ನೋ ಆ ಥರ ನೋಡ್ತಾ ಇರೋದು ನಮಗೆ ನಿಜವಾಗ್ಲೂ ಖುಷಿ ಇದೆ. ಸೊ ಒಂದು ಒಳ್ಳೆ ಸಿನಿಮಾಗೆ ನೀವು ನಿಜವಾಗ್ಲೂ ಸಪೋರ್ಟ್ ಮಾಡ್ತೀರಾ. ಒಂದು ಒಳ್ಳೆ ಸಿನಿಮಾ ಬಂದಾಗ ಕನ್ನಡ ಜನತೆ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಸಾಕ್ಷಿ. So thank you so much ಎಲ್ರಿಗೂ, ಕನ್ನಡದ ಜನತೆಗೆ ಎಲ್ಲರಿಗೂ thank you so much. ಇವತ್ತು ಬಂದಂತಹ ಎಲ್ರಿಗೂ thank you ಅಷ್ಟೇ.
ಮೊದಲನೇದಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೆ thank you so much. ಯಾಕೆಂದರೆ ಕನ್ನಡ ಸಿನಿಮಾನ ಇಷ್ಟು ಪ್ರಮೋಟ್ ಮಾಡಿ Suthradaariನ ಇವತ್ತು Chandan Shetty ಅವರು ಎಲ್ಲ ಸಾಂಗ್ಸ್ಗಳನ್ನ ಸಕ್ಸಸ್ಫುಲ್ ಮಾಡ್ಕೊಂಬಂದಿದ್ದಾರೆ. ನೀವೆಲ್ಲ ಸಪೋರ್ಟ್ ಮಾಡಿ. ಅದೇ ರೀತಿ ಇವತ್ತು Suthradaari ಸಿನಿಮಾ ಮೊದಲನೇ ಬಾರಿಗೆ Chandan Shetty ಅವರು ಏನು ಒಂದು ವೈಬ್ ಕೊಡ್ತಾಯಿದ್ರು ಸಾಂಗಲ್ಲಿ, ಅದೇ ರೀತಿ ಈ ಸಿನಿಮಾಲಿ ಸಾಂಗು ಕೂಡ ಕೊಟ್ಟಿದ್ದಾರೆ, ಸಿನಿಮಾಲಿ ಆ್ಯಕ್ಟಿಂಗಲ್ಲಿ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಅಪೂರ್ವ ಅವರು ಭಾಳ ಬ್ಯೂಟಿಫುಲ್ಲಾಗಿ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಹೆಣ್ಮಕ್ಳಿಗೆ ಒಂದು ಕಾಸ್ನ ಯಾವ ರೀತಿ ಇರುತ್ತೆ, ಒಂದು ಕಾಸ್ ಇರೋವಂಥ ಸಿನಿಮಾನ ಅಕ್ಸೆಪ್ಟ್ ಮಾಡ್ತಾ ಒಂದು ಬ್ಯೂಟಿಫುಲ್ ಸಿನಿಮಾ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ನಿರ್ಮಾಪಕರು ಆ್ಯಂಡ್ ನನ್ನ ಬ್ರದರ್ Suthradaari ಅಂತ ಒಂದು ವಿಚಾರನ ಶುರು ಮಾಡಿ ಒಂದು Suthradaariಯಲ್ಲಿ ಒಂದು ವಿಶೇಷ ಪಾತ್ರ ಮಾಡಿ ಅವರು ಒಬ್ಬ ಡೈರೆಕ್ಟ್ರಾಗಿ ಕಲಾವಿದನಾಗಿ ಒಂದು ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ. ಆ್ಯಂಡ್ ಎಸ್ಪೆಷಲಿ ಜನತೆ, ನಮ್ಮ ಚಂದನ್ ಬ್ರೋ ಹೇಳ್ದಂಗೆ ಗ್ರಾಫ್ ಆಫ್ Suthradaari ಒಂದಿನ ಮೊದಲನೇ ದಿನ ಒಂದು ಗ್ರಾಫ್ ಇದ್ದರೆ ಸೆಕೆಂಡ್ ಡೇ, ಥರ್ಡ್ ಡೇ ಹಂಗೆ step by step, step by step ಹೋಗಿ ಇವತ್ತು ಜನ ಎಲ್ಲ ಮನೆ ಮನೆ ಮಾತಾಗ್ತಾ ಇದೆ. ಸೊ Suthradaariನ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಹಾಗೂ ಮಲ್ಟಿಪ್ಲೆಕ್ಸಿಗೆ ಬಂದು ನೀವು ಈ ಸಿನಿಮಾ ನೋಡಿ ಇನ್ನೂ ಹೆಚ್ಚಿನ ಶಕ್ತಿ ನಮ್ಮ Chandan Shetty ಅವರಿಗೆ ಕೊಡಬೇಕು ನೀವೆಲ್ಲ ಅಂತ ಈ ಮಾಧ್ಯಮ ಮುಖಾಂತರ ಹೇಳ್ಕೊತೇನೆ. Thank you, love you all.
thank you, thank you so much.